ವಿಪಕ್ಷ ನಾಯಕ R. Ashok ಬೆಂಗಳೂರಿನಲ್ಲಿ ಮಾಧ್ಯಮಗೋಷ್ಠಿಯನ್ನು ನಡೆಸ್ತಾ ಇದ್ದಾರೆ. ಬಹಿರಂಗ ಪ್ರಚಾರಕ್ಕೆ ಇನ್ನೇನು ಕೆಲವೇ ಗಂಟೆಗಳು ಮಾತ್ರ ಬಾಕಿ ಇದ್ದು ಅವ್ರು ಏನ್ ಹೇಳ್ತಾ ಇದ್ದಾರೆ ಬನ್ನಿ ನೋಡೋಣ.
ಗ್ರೌಂಡು APMC ground, ಗ್ರೌಂಡದು ಹೆಸರು ಹೇಳ್ತೀನಿ, APMC ground. ಆ ಸಭೆಯಲ್ಲಿ ಸಿದ್ದರಾಮಯ್ಯನವರು, ಇವರು ಯಂಗ್ಸ್ಟರ್ ಇದ್ದಾನೆ, ಪ್ರತಿಭಾವಂತ ಇದ್ದಾನೆ, ಆ ದೃಷ್ಟಿಯಿಂದ ಇವನನ್ನು ನಾವು ಸಮ್ಮಿಶ್ರ ಅಭ್ಯರ್ಥಿಯಾಗಿ ಆಯ್ಕೆ ಮಾಡಿದ್ದೀರಿ, ಇವರು ಗೆಲ್ಸ್ಕೊಡಿ, ಗೆಲ್ಸ್ಕೊಟ್ರೆ ನಾವು ಜವಾಬ್ದಾರಿ ಇರ್ತೀರಿ, ಹಾಸನಕ್ಕೆ ಅಭಿವೃದ್ಧಿಗೆ ಒಳ್ಳೆಯ ಕೆಲಸ ಮಾಡುವಂಥದ್ದಕ್ಕೆ ನಾವು ಅವನಿಗೆ ಸಲಹೆ ಸೂಚನೆಗಳನ್ನು ಕೊಟ್ಟು ಒಬ್ಬ ಯುವಕನನ್ನು ಗೆಲ್ಲಿಸ್ತಾ ಇದ್ದೀರಿ ಅಂತ ಹೇಳಿದ್ದಾರೆ. ಅದರಿಂದ ಅವರು ಮತ್ತೆ ಹೇಳಿದ್ದಾರೆ, ಕಾಂಗ್ರೆಸ್ ಮತ್ತು JDS ಎರಡೂ ಸೇರಿ ಶಕ್ತಿ ನೀಡಿದರೆ, ಶಕ್ತಿ ನೀಡಿದರೆ ತೆನೆ ಹೊತ್ತ ಮಹಿಳೆಗೆ ವೋಟ್ ನೀಡಿ ಘೋಷಣೆ, ತೆನೆ ಹೊತ್ತ ಮಹಿಳೆಗೆ ವೋಟ್ ನೀಡಿ ಅಂತ ಕೇಳಿದ್ದಾರೆ. ಆಮೇಲೆ ಇರಲಿ, ಇದು ಇನ್ನೊಂದು ಸ್ವಲ್ಪ ಬೇಕಾಗ್ತದೆ. ಆಮೇಲೆ ಸಿದ್ದರಾಮಯ್ಯ ಹೇಳಿರ್ಬೋದು, ನಾನು ಆ ಮೀಡಿಯಾದಲ್ಲಿ ಏನೇನೋ ಹಾಕ್ಬಿಡ್ತಾರೆ ಅವರು, ನಾನು ಹಂಗೆ ಹೇಳೇ ಇಲ್ಲ ಅಂತ ಹೇಳ್ಬೋದು. ಮೀಡಿಯಾದಲ್ಲಿ ಏನೇನೋ ಹಾಕ್ಬಿಡ್ತೀರ ನೀವು, ತಿರುಚಿತಾರೆ. ನಾನು ಪೂರ್ತಿ ಹಿಂಗೆ ಮಾತಾಡಿದೆ, ಲೈನು ಇಷ್ಟಿಷ್ಟು ಕಟ್ ಮಾಡಿ ಇಷ್ಟು ಮಾತ್ರ ಹಾಕವ್ರೆ. ಅದಕ್ಕೆ ಸಿದ್ದರಾಮಯ್ಯನವರೇ ನೀವು ಹಿಂಗೆ ಹೇಳ್ತೀರಾ ಅಂತ ಗೊತ್ತು, ಅದಕ್ಕೆ ಸಿದ್ದರಾಮಯ್ಯ ಟ್ವೀಟ್, ಸಿದ್ದರಾಮಯ್ಯನವ್ರದ್ದು tweet 17 April 19, Shri Prajwal Revanna is a young leader. ಅವಾಗ ಕನ್ನಡದಾಗ ಹೇಳಿದ್ನಲ್ಲ, ಈಗ ಇಂಗ್ಲೀಷಾಗ ಹೇಳ್ತಾ ಇದ್ದೀನಿ. Siddaramaiah, mister Siddaramaiah, mister Siddaramaiah, respected mister Siddaramaiah ಅವ್ರು ಹೇಳಿರೋದು. ಇವಾಗ ಬೈತಾ ಇದ್ದಾರಲ್ಲ, ಕದೀಮ, ಕಳ್ಳ, ರೇಪಿಸ್ಟು, ಈ ಥರದ್ದೇನೇನೋ ಹೇಳ್ತಾ ಇದ್ದಾರಲ್ಲ, ಅದೇ ಸಿದ್ದರಾಮಯ್ಯನವರ ನುಡಿಮುತ್ತುಗಳು, ನುಡಿಮುತ್ತುಗಳು. Prajwal Revanna is a young leader, Siddaramaiah quoted, is a young leader with great vision. ಅವ್ರದಪ್ಪ, ನಂದಲ್ಲ, ಸಿದ್ದರಾಮಯ್ಯಂದು. ಯಂಗ್ ಲೀಡರ್. ಸುಮ್ಮನೆ ತಳಪ್ಪ, ನೀನು ಹೇಳ್ದಾಗ ನಾನು ಸುಮ್ಮನೆ ಕೂತಿರಲ್ವ, ನೀನು ನಿಂದು ತಿರುಗಿ ನಿನಗೆ ಬಿಡ್ತೀನಿ ಅರ್ಧ ಗಂಟೆ, ನೀನು ಎಲ್ಲ ಕೇಳಿದ್ಮೇಲೆ ನಾನು ಹೇಳೋದು. ತಿರುಗಿ ನೋಡು, ನೋಡು ಕಟ್ಟಾಯ್ತು ಅಲ್ಲಿಗೆ ಮೀನು. Siddaramaiah 17th April 19 tweet ಮಾಡಿದ್ದಾರೆ Siddaramaiah. Prajwal Revanna is a young leader with great vision, with great vision for Karnataka, with huge support in the Hassan.
I request Siddaramaiah, I request every one to cash their votes. Vote ಇಟ್ಕೊಂಬರ್ತೀನಿ ಅಂದ್ರಲ್ಲ, ಭೂಮಿಯಾಗಿದ್ದಾಗೆ ಬಿಟ್ಬಿಟ್ಟವ್ರಲ್ಲ ಅವರು. ಇನ್ನು ಪಾತಾಳಕ್ಕೆ ಹೋಗ್ಬೇಕಾದ್ರೆ ಸಬ್ಮೆರಿನಲ್ಲಿ ಹೋಗ್ಬೇಕು ಅವರು.
ಸರ್, ಅವ್ರೇನು ಬಿಡೋಕ್ಕಾಗತ್ತೆ ಸರ್?
ಅದರಿಂದ ಭೂಮಿಯಲ್ಲಿದ್ದಾಗ 300 ಕಿಲೋಮೀಟ್ರ್ ಟ್ರಾವೆಲ್ ಮಾಡಿ ಏರ್ಪೋರ್ಟ್ಗೆ ಹೋದ್ರಲ್ಲ
ಸರ್, ಅವ್ರು ಹೋಗಿರೋದು ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ಅಲ್ಲಿ. ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ನ ಪೂರ್ತಿ ಕಂಟ್ರೋಲ್ ಇರೋದು ಕೇಂದ್ರ ಸರ್ಕಾರದ ಬಳಿಯಲ್ಲಿ. ಅವ್ರು MP ಆಗಿರೋ ಕಾರಣಕ್ಕೆ, MLA ಆಗಿದ್ದಿದ್ರೆ ನೀವು ಸ್ಟೇಟ್ ಗೌರ್ಮೆಂಟ್ನ ಹೋಲ್ಡ್ ಮಾಡ್ಬೋದಾಗಿತ್ತು. MP ಆಗಿರೋ ಕಾರಣದಿಂದ NEA ಅದನ್ನ ಕನ್ಫರ್ಮ್ ಮಾಡಿದೆ, ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ಅಲ್ಲಿ ಹೋಗಿದ್ದಾರೆ ಅಂತ. ನೀವು ಸ್ಟೇಟ್ ಗೌರ್ಮೆಂಟಿಗೆ ಹೇಳ್ತಾ ಇದ್ದೀರಲ್ಲ ಸರ್.
ಸರ್, ಕೇಳಿ ಅವ್ರು ಪಾಪ, ನಾವು ಉತ್ತರ ಕೊಡ್ಬೇಕಲ್ಲ ಅವ್ರು ಕೇಳಿ.
ಅಲ್ಲ ಸರ್, ಕ್ವಶನ್ ಇಷ್ಟೇ, ನೀವು JDS ನ ಮತ್ತೆ ಪ್ರಜ್ವಲ್ ರೇವಣ್ಣ ಹಾಗೂ ರೇವಣ್ಣ ಅವ್ರನ್ನ ಬಿಜೆಪಿ ಒಂದು ರಾಷ್ಟ್ರೀಯ ಪಕ್ಷವಾಗಿ ನೀವು ಅಪೋಸಿಷನ್ ಲೀಡರ್ ಆಗಿ ಡಿಸೋನ್ ಮಾಡ್ತೀರಾ ಅಥವಾ ಓನ್ ಮಾಡ್ತೀರಾ ಸರ್ ಅವ್ರನ್ನ?
ಹಾಂ ಕೇಳಿ, ನೀವು ಒಳ್ಳೆ ಪ್ರಶ್ನೆನೇ ಕೇಳಿದ್ದೀರಾ. ಅವ್ರಿಗೆ ಡಿಪ್ಲೊಮ್ಯಾಟಿಕ್ ಪಾಸ್ ಇತ್ತು, ಅದನ್ನು ಪಾಸ್ಪೋರ್ಟು ಅದು ಕೇಂದ್ರ ಸರ್ಕಾರ ಕೊಡೋದು. ಯಾವುದೇ ಸೆಂಟ್ರಲ್ ಗೌರ್ಮೆಂಟು, ಕಾಂಗ್ರೆಸ್ ಇದ್ದರೂ ಅಷ್ಟೇ, ಸಮ್ಮಿಶ್ರ ಸರ್ಕಾರ ಯಾವುದೇ ಸೆಂಟ್ರಲ್ ಗೌರ್ಮೆಂಟ್ ಇದ್ದು ಪಾರ್ಲಿಮೆಂಟ್ ಮೆಂಬರ್ಗೆ ಡಿಪ್ಲೊಮ್ಯಾಟಿಕ್ ಪಾಸ್ ನ್ಯಾಚುರಲ್ಲೇ ಬರ್ತತೆ. ಅದೇನು ನರೇಂದ್ರ ಮೋದಿಯವರು ಏನು ಕೊಟ್ಟಿಲ್ಲ, ನರೇಂದ್ರ ಮೋದಿ ಕೊಟ್ಟಿಲ್ಲ.
ಸರ್, ಈಗ HD Revanna ಬರ್ತಾರೆ ಬಂದಿಲ್ಲ.
ಈ ಅವ್ರು ಮುಗಿಸ್ಬಿಡ್ತೀನಿ ತಾಳಪ್ಪ ಅವರು, ಆಮೇಲೆ ಅವ್ರು ಗಲಾಟೆ ಮಾಡಲ್ಲ. ಈಗ ನಾವೇನು ಹೇಳ್ತಾ ಇದ್ದೀರಿ, ಕರ್ನಾಟಕದ ಪೊಲೀಸ್ ಇಂಟೆಲಿಜೆನ್ಸು ಕರೆಕ್ಟಾಗಿದ್ದಿದ್ರೆ ಇವರು ತಪ್ಪಿಸ್ಕೊಂಡು ಹೋಗ್ತಾರೆ, ಈ ಥರ ಕೇಸ್ಗಳು ಗುಮಾನಿ ಇದೆ ಇವ್ರ ಮೇಲೆ, ನಮಗೆ ಈ ದೃಷ್ಟಿಯಿಂದ ಇವರನ್ನು ನೀವು ದೇಶ ಬಿಟ್ಟು ಹೋಗೋಕ್ಕೆ ಅವಕಾಶ ಮಾಡಿಕೊಡ್ಬೇಡಿ ಅಂತ. ಯಾಕಂದರೆ ಇದೆಲ್ಲ 15 ದಿನದ ಹಿಂದೆನೇ ಬಂದಿದೆ, ಎಲ್ಲ ಪೆನ್ ಡ್ರೈವು ಎಲ್ಲ ಕಡೆ ಓಡಾಡಿದೆ. ಇಂಟೆಲಿಜೆನ್ಸ್ ಏನು ಸತ್ತೋಗಿತ್ತ? ಏರ್ಪೋರ್ಟ್ ಅಥಾರಿಟಿಗೆ ಒಂದು ಪತ್ರ ಬರೆದು ಇವ್ರ ಮೇಲೆ ನಮ್ಗೆ ಗುಮಾನಿ ಇದೆ, ಈ ಥರ ತಪ್ಪಿಸ್ಕೊಂಡು ಹೋಗ್ಬೋದು, ನೀವು ಬಿಡಬೇಡಿ ಏರ್ಪೋರ್ಟಲ್ಲಿ ಅಂತ ಪತ್ರ ಪೊಲೀಸರ ಮುಖಾಂತರ, ಯಾಕಂದರೆ ರಾಜ್ಯ ಸರ್ಕಾರವನ್ನು ಬಿಟ್ಬಿಡಿ, ಪೊಲೀಸರು ಬರೆದಿದ್ರು ಕೂಡ ಏರ್ಪೋರ್ಟ್ ಅಥಾರಿಟಿ ಅಲೋ ಮಾಡ್ತಾ ಇರಲಿಲ್ಲ. ಪತ್ರ ಬರೆದಿದ್ದೀರಾ? ಪತ್ರ ಬರೆದಿದ್ರೆ ಬಿಡುಗಡೆ ಮಾಡಿ, ನೀವು ನಿಷ್ಪಕ್ಷಪಾತವಾಗಿ ನಾವು ಮಾಡ್ತಾ ಇದ್ದೀರಿ ಅಂತ ಹೇಳಿದ್ರೆ ಪತ್ರ ಬರೆದಿದ್ರೆ ಬಿಡುಗಡೆ ಮಾಡಿ, ಅಥವಾ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದಿದ್ರೆ ಹೇಳಿ, ನೀವೇನು ಬರೆದಿಲ್ಲ, ಮತ್ತು ಏರ್ಪೋರ್ಟ್ ಅಥಾರಿಟಿ ಮೇಲೆ ಯಾಕೆ ಗಲಾಟೆ ಮಾಡ್ತೀರಾ, ಮಾತಾಡ್ತೀರಾ? ನೀವು ಪತ್ರ ಬರೆದು ನಿಮ್ಮ ಪತ್ರವನ್ನು ಓವರ್ಲುಕ್ ಮಾಡಿ ಬಿಟ್ಟಿದ್ರೆ ಅದು ತಪ್ಪಾಗ್ತಾಯಿತ್ತು ಏರ್ಪೋರ್ಟ್ ಅಥಾರಿಟಿಯವರು. ನೀವು ಮಾಡಿಲ್ಲ, ತಪ್ಪ್ಯಾರ್ದು
26ರವರೆಗೂ ಅಲ್ಲೇ ಇರ್ತಾರ ಸರ್.
ಹೇಳಿ ನೀವು?
ಸರ್, ಬಿಡುಗಡೆ ಮಾಡಿದಾರಲ್ಲ ಸರ್.
ಸರ್, ನಾನು ಇನ್ನೊಂದು ಕ್ವಶನ್ ಅದಕ್ಕೆ ಸರ್, ಇನ್ನೊಂದು ಕ್ವಶನ್ ಕೇಳಿದೆ ನೀವು
ಏನ
ಸರ್,
ರಾಷ್ಟ್ರೀಯ ಪಕ್ಷ ಇರುವಾಗ.
ಅಲ್ಲಪ್ಪ, ಅವ್ರು ಹೋಗಕ್ಕೆ ಮುಂಚೆ ನಾನು ಹೇಳ್ತಾ ಇರೋದು, ಹೋಗಕ್ಕೆ ಮುಂಚೆ ನೀವು ಏರ್ಪೋರ್ಟಿಗೆ ಹತ್ತಾಡಿ ಪತ್ರ ಬರೆದಿದ್ರೆ ಸ್ಟಾಪ್ ಮಾಡ್ತಾಯಿದ್ರು.
ಅಶೋಕ್ ಸರ್, ಇನ್ನೊಂದು ಕ್ವಶನ್
ಸರ್, ಈಗ ಸರ್
ಸಾಕು
ಕೇಳಿದೆ ನಾನು.
ಸರ್ ಈಗ
ತಾಳಪ್ಪ, ಅವರೇ ಕೇಳಲಿಲ್ಲ.
ಅಲ್ಲ, ಇನ್ನೊಂದು ಕ್ವಶನ್
ಒಬ್ಬೊಬ್ಬರೇ
sir
ಕೇಳಿದೆ.
Sir, main question sir, ನಿನ್ನೆ ರಾತ್ರಿ HD Revanna ಬಂಧನ ಆಗಿದೆ ಸರ್,
Ashok sir, ದೇವೇಗೌಡರ ನಿವಾಸದಲ್ಲಿ ನಿನ್ನೆ ರೇವಣ್ಣ ಅವರು
ಒಬ್ಬೊಬ್ರು ಒಬ್ಬೊಬ್ರು
ಅದ್ರ ಬಗ್ಗೆ
ದೇವೇಗೌಡರ ನಿವಾಸದಲ್ಲಿ.
ಇಲ್ಲ, ಒಬ್ಬೊಬ್ಬರು ಒಬ್ಬೊಬ್ಬರು.
ಹೇಳಿಕೆ ಕೊಡ್ತಾ ಇಲ್ಲ ನೀವು ಅಷ್ಟೊತ್ತಿಂದ. ರೇವಣ್ಣ ಅವ್ರ ಬಂಧನ ಬಗ್ಗೆ ಹೇಳಿಕೆ ಕೊಡ್ತಾ ಇಲ್ಲ ಅಷ್ಟೊತ್ತಿಂದ ನೀವು.
ಯಾರು?
ನಿಮ್ಮ ಪ್ರತಿಕ್ರಿಯೆ ಏನು ಅಂತ ರೇವಣ್ಣ ಅವ್ರ ಬಂಧನ?
ರೇವಣ್ಣ ಅವರ ಬಂಧನ ಮಾಡಿರೋದು ಸರಿಯಾಗಿದೆ. ಪೊಲೀಸರ ಕ್ರಮವನ್ನು ನಾನು ಸ್ವಾಗತ ಮಾಡ್ತೀನಿ. ಅವ್ರ ಮೇಲೆ ಕಠಿಣವಾದಂಥ ಕ್ರಮಗಳನ್ನು.